ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಸರ್ಕಾರದ ಗ್ಯಾರಂಟಿಗಳ ಹೆಚ್ಚು ಪ್ರಚಾರದಿಂದ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಗೆಲುವಿಗೆ ಮುಂದಾಗುವಂತೆ ಕಾರ್ಯಕರ್ತರಿಗೆ ಕರೆ ಕೊಟ್ಟ ಸಂಸದ ಶ್ರೇಯಸ್ ಪಟೇಲ್. ತಾಲೂಕಿನ ಮಳ್ಳೇನಹಳ್ಳಿಯಲ್ಲಿ ನಡೆದ ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ಹೇಳಿಕೆ. ತಾಲೂಕಿನ ಬಾಗೂರು ಪ್ರೌಢಶಾಲೆಯಲ್ಲಿ ಕಲಿತ 2000, 2001ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನೆ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಪಟ್ಟಣದ ಟ್ರಾವೆಲರ್ಸ್ ಎಸ್ಕೇಪ್ ಹೋಟೆಲ್ನಲ್ಲಿ ಅದ್ದೂರಿ ಆಚರಣೆ. ಅಕ್ಷರ ಕಲಿಸಿದ ಗುರುಗಳಿಗೆ ಅಭಿನಂದನೆ, ಅವರ ಯೋಗಕ್ಷೇಮ ವಿಚಾರಿಸಿದ ವಿದ್ಯಾರ್ಥಿಗಳು. ಹಾಗೂ ತಾಲೂಕಿನಲ್ಲಿ ನೂತನವಾಗಿ ಆರಂಭಿಸಲಾಗಿರುವ ವೀರಶೈವ ಲಿಂಗಾಯತ ಪುರೋಹಿತರ ಸೇವಾ ಟ್ರಸ್ಟ್ ಅನ್ನು ಉದ್ಘಾಟಿಸಿದ ನೊಣವಿನಕೆರೆ ಕಾಡುಸಿದ್ದೇಶ್ವರ ಮಠದ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಸ್ವಾಮೀಜಿ. ಟ್ರಸ್ಟ್ನ ಮೂಲಕ ವೀರಶೈವ ಅರ್ಚಕರ ಕಷ್ಟ ನೀಗುವಂತಾಗಲಿ ಎಂದರು. ವಾರ್ತೆಗಳ ವಿವರ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಾದ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಾಂಗ್ರೆಸ್ ಪಕ್ಷದ ಪ್ರತಿ ಕಾರ್ಯಕರ್ತನು ತಮ್ಮ ಗ್ರಾಮಗಳಲ್ಲಿ ಪ್ರತಿ ಮನೆ ಮನೆಗಳಿಗೆ ತೆರಳಿ ಪ್ರಚಾರ ಮಾಡುವ ಮೂಲಕ ಪಕ್ಷವನ್ನು ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಗೆಲುವು ಪಡೆಯುವಂತೆ ಶ್ರಮವಹಿಸಬೇಕೆಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದರು. ಚನ್ನರಾಯಪಟ್ಟಣ ತಾಲೂಕಿನ ಕಸ್ಬಾ ಹೋಬಳಿ ಡಿ ಕಾಳೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಳ್ಳೇನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಳ್ಳೇನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಮಾದರಿಯಾಗಿದೆ. ಎಲ್ಲೆಡೆ ಆಯಾ ಗ್ರಾಮಗಳಲ್ಲಿ ಆಗಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಜನರಿಗೆ ತಿಳಿಸುವ ಕೆಲಸವಾಗಬೇಕು. ಆ ಕೆಲಸವನ್ನು ಮಳ್ಳೇನಹಳ್ಳಿಯ ಪಕ್ಷದ ಮುಖಂಡರು ಮಾಡ್ತಿದ್ದಾರೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸೇರಿದಂತೆ ವಿಧಾನಸಭಾ ಚುನಾವಣೆಗಳ ತನಕ ಕಾರ್ಯಕರ್ತರು ಸಂಘಟನೆಗೆ ಮಹತ್ವ ನೀಡಬೇಕು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತವೆ. ಚುನಾವಣೆ ಎಂಬ ಅಗ್ನಿ ಪರೀಕ್ಷೆಯನ್ನು ಸಮರ್ಪಕವಾಗಿ ಎದುರಿಸುವ ಧೈರ್ಯವನ್ನು ಕಾರ್ಯಕರ್ತರು ತುಂಬಬೇಕಾಗಿದೆ ಎಂದರು. ತಾಲೂಕಿನ ದಿಡ್ಗ ಏತನೀರಾವರಿ ಯೋಜನೆಗೆ ರಾಜ್ಯ ಸರ್ಕಾರ 74 ಕೋಟಿ ರು ನೀಡಿದ್ದು, ಆ ಯೋಜನೆಯ ಕಾರ್ಯಗತಕ್ಕೂ ಒತ್ತು ನೀಡಲಾಗುವುದು. ಮತದಾರರು ಈಗಿನಿಂದಲೇ ಚುನಾವಣೆಗೆ ಸಿದ್ಧರಾಗಬೇಕು ಎಂದ ಅವರು, ಕೇಂದ್ರ ಸರ್ಕಾರ ಜಿರಾಮ್ಜಿ ಹೆಸರಿನ ಮೂಲಕ ಮನರೇಗಾ ಯೋಜನೆಯ ದಿಕ್ಕನ್ನ ಬದಲಿಸಿ ಮಹಾತ್ಮ ಗಾಂಧೀಜಿಗೆ ಅವಮಾನ ಮಾಡಿದೆ. ಹಿಂದುಳಿದ ವರ್ಗದವರಿಗೆ ಏನಾದರೂ ಅನುಕೂಲವಾಗ್ತಿದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಎಂದರು. ತಾಲೂಕಿನಲ್ಲಿ 10ಕ್ಕೂ ಹೆಚ್ಚು ಮುಖಂಡರಿದ್ದು, ನನಗೆ ಬರುವ ಅನುದಾನವನ್ನ ಸೀಮಿತ ಚೌಕಟ್ಟಿನಲ್ಲಿ ಬಳಕೆ ಮಾಡಬೇಕಾಗಿದೆ. ಮಾರ್ಚ್ ತಿಂಗಳಲ್ಲಿ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೆಯುತ್ತಿದ್ದು, ಅಲ್ಲಿಂದ ಪ್ರಾರಂಭವಾಗಿ ಎದುರಾಗುವ ಎಲ್ಲಾ ಚುನಾವಣೆಗಳಲ್ಲಿಯೂ ನಮ್ಮ ಕಾರ್ಯಕರ್ತರು ಸಕ್ರಿಯರಾಗಬೇಕೆಂದು ಚುನಾವಣೆಗೆ ಕರೆ ಕೊಟ್ಟರು.
ಹಿಂದೆ ಇದೀವಿ. ಒಂದು ಕುಟುಂಬಕ್ಕೆ ಸುಮಾರು 4-5 ಸಾವಿರ ತಿಂಗಳಿಗೆ ಕೊಡ್ತಾ ಇದೀವಿ, ಎಲ್ಲ 5 ಗ್ಯಾರಂಟಿ ಸೇರಿದ್ರೆ. ಆದ್ರೆ ನಾವು ಇದು ಮಾಡ್ತಿದೀವಿ ಅಂತ ಎದೆ ತಟ್ಕೊಂಡು ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಮಾಡ್ಬೇಕು. ಇದು ನಾನು ಆದಿಯಾಗಿ, ನನಗೆ ಸಂಸದನಾಗಿದ್ದೀನಿ ಅಂತ ನಾನು ಬೀಗದಲ್ಲ, ಎಲ್ಲರೂ ನಮ್ಮ ಸರ್ಕಾರದ ಸಾಧನೆಯನ್ನ ಹೇಳುವಂತ ಕೆಲಸವನ್ನ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಅದನ್ನೆಲ್ಲ ನಾವು ಸೇರ್ ಮಾಡೋಣ ಅಂತ ಹೇಳ್ತಾ, ಇನ್ನ ಚನ್ನರಾಯಪಟ್ಟಣ ತಾಲೂಕು ಅಂತ ಹೇಳಿದ್ರೆ ನನಗೆ ಹೊಳೆನರಸೀಪುರ ಬೇರೆ ಇಲ್ಲ, ಚನ್ನರಾಯಪಟ್ಟಣ ಬೇರೆ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ರಾಜಕೀಯವಾಗಿ ನಶಿಸುವಂತಹ ಸ್ಥಿತಿಯಲ್ಲಿ ನಮ್ಗೆ ಕೈ ಹಿಡಿದಿದ್ದೆ ನಮ್ಮ ದಂಡಿಗನಹಳ್ಳಿ ಹೋಗ್ಲಿ. ವಿಧಾನಸಭೆ ನಮ್ಮ ಹೊಳೆನರಸೀಪುರಕ್ಕೆ ಬಂದ್ರು ತಾಲೂಕು ಆಡಳಿತ ಚನ್ನರಾಯಪಟ್ಟಣಕ್ಕೆ ಬರ್ತಿತ್ತು. ಹಾಗಾಗಿ ಚನ್ನರಾಯಪಟ್ಟಣ ಜನರ ನಾಡಿ ಮಿಡಿತ ಮುಂಚೆಯಿಂದನೂ ಗೊತ್ತಿರೋದ್ರಿಂದ ನಾನು ಎಲ್ಲೋದ್ರೂ ಹೇಳ್ತೀನಿ, ಚನ್ನರಾಯಪಟ್ಟಣ ಜನ ಮನಸ್ಸಲ್ಲಿ ಹಾಲು, ಆದ್ರೆ ಮಾತಾಡ್ಬೇಕಾದ್ರೆ ನಮ್ಗೆ ಇಂಥ ಕೆಲಸ ಅಂತ ಇದು ಎದೆ ತಟ್ಟಿ ಕೇಳ್ತಾರೆ. ಆದ್ರೆ ಮನಸ್ಸಲ್ಲಿ ಅವರಷ್ಟು ತಾಯಿ ಹೃದಯ ಯಾರು ಇಲ್ಲ ಅಂತ ನಾನು ಎಲ್ಲೋದ್ರೂ ಅದು ಹೇಳ್ತಿರ್ತೀನಿ. ಹಾಗಾಗಿ ಚನ್ನರಾಯಪಟ್ಟಣ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ಸಂಸದರ ಅನುದಾನದಲ್ಲಿ ಮಳ್ಳೇನಹಳ್ಳಿ ಗ್ರಾಮದಲ್ಲಿನ ಸಮುದಾಯ ಭವನ ನಿರ್ಮಾಣಕ್ಕೆ 10 ಲಕ್ಷ ರು ನೀಡಲಾಗುವುದು. ಸಾಸಲುಪುರಕ್ಕೆ ಹೋಗುವ ರಸ್ತೆ ಸರಿಪಡಿಸಲಾಗುವುದು. ಮನರೇಗಾ ಯೋಜನೆಯಡಿ ಕಳೆದ ವರ್ಷ ತಾಲೂಕಿನಲ್ಲಿ 65 ಕೋಟಿ ರುನ ಕಾಮಗಾರಿಯಾಗಿದ್ದು, ನೀರಾವರಿ ಇಲಾಖೆಗೆ 100 ಕೋಟಿ ರು ನೀಡಲಾಗಿದೆ. ತಾಲೂಕಿಗೆ ಒಟ್ಟಾರೆ 300 ಕೋಟಿ ರು ಅನುದಾನ ಹರಿದು ಬಂದಿದೆ. ತಾಲೂಕು ಕಾಂಗ್ರೆಸ್ನಲ್ಲಿ ಸಾಮೂಹಿಕ ನಾಯಕತ್ವ ಇದೆ, ಕುಟುಂಬ ನಾಯಕತ್ವ ಇಲ್ಲವೆಂಬುದನ್ನು ಮತದಾರರು ಮರೆಯಬಾರದು. ನಮ್ಮವರೇ ಸಂಸದರಾಗಿರುವುದು ನಮ್ಮ ಕೆಲಸಗಳು ಬೇಗ ಆಗಲು ಸಹಾಯವಾಗಿದೆ ಎಂದರು.
ಪಕ್ಷಾತೀತವಾಗಿ ಕರಿತೀರಾ, ಗೌರವಿಸ್ತೀರಾ. ಹಾಗೆಯೇ ಈ ಭಾಗದ ಹರೀಶಣ್ಣವರು ಯಾವಾಗಲೂ ಕೂಡ ಮುಖಂಡರಾಗಿ ಅವರೆಲ್ಲ ಯುವಕರನ್ನ, ಈ ಮಂಜು ಅವರೆಲ್ಲ ಟೀಮ್ ಮೆಂಬರ್ ಕಾಣ್ತಾರೆ, ಎಲ್ಲ ಈ ಬೇರೆ ಬೇರೆ ಯುವಕರೆಲ್ಲ ಕೂಡ ಸೇರಿ ಒಳ್ಳೆ ಕಾರ್ಯಕ್ರಮಗಳು ಯಾವಾಗಲೂ ನೀವು ಯಶಸ್ವಿಯಾಗಿ ಮಾಡ್ತಾ ಇರ್ತೀರ ಗ್ರಾಮದ ಅಭಿವೃದ್ಧಿಗೆ. ಈ ಗ್ರಾಮದ ರಸ್ತೆ ಇರ್ಬೋದು, ಈ ರಸ್ತೆಯನ್ನು ಕೂಡ ನಾವೇ ಮಾಡಿಸಿದ್ದೆ ಅವತ್ತು ಹೇಮಾವತಿ ನಮ್ಮ ಸರ್ಕಾರ ಇದ್ದಾಗ. ಈಗಾಗಲೇ ಏನು ಇದು ಕೊಟ್ಟಿದ್ದಾರೆ ಹೇಮಾವತಿಲಿ, ನಾನು MP ಅವರು ಕೂಡ ಪತ್ರ ಹಾಕಿಸಿ ಆ ಕಿರುನಾಲೆ ಪಕ್ಕದ ಏನಾಗಿದೆ ಸಾಸ್ಲಪುರಕ್ಕೆ ಹೋಗೋ ರಸ್ತೆಯನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ. ಅದ್ರ ಬಗ್ಗೆ ಅನುಮಾನ ಬೇಡ. ಈ ಗ್ರಾಮದ ಅಭಿವೃದ್ಧಿಗೆ MP ಅವರ ಅಂದಾಜಿಗೆ ಈ ವರ್ಷನೇ ಅನುದಾನನ ಮಾರ್ಚ್ಗೆ ನಮಗೆ ಕೊಡ್ತಾರೆ ವರ್ಷ ವರ್ಷ. ಹೋದ ವರ್ಷ 50 ಕೊಟ್ಟಿದ್ದು, ಈ ವರ್ಷ ಕಮ್ಮಿ ಕೊಟ್ಟಾರೆ MP ಅವರು. 50 ಲಕ್ಷನೇ ಕೊಡಲಿ, ಈ ಊರಿಗೆ 10 ಲಕ್ಷನ ಸಮುದಾಯ ಭವನಕ್ಕೆ ಈಗಲೇ ನಾವು ಅನೌನ್ಸ್ ಮಾಡಿಬಿಡ್ತೀವಿ ಮಾರ್ಚ್ಗೆ. ಹಾಗಾಗಿ ಮಾಡಿಕೊಡ್ಬೇಕು ಅಂತ. 10 5 ಲಕ್ಷ ಸಾಕು, 2 ಲಕ್ಷ. ಹಾಂ, 27 ತಾರೀಕು ಬರೋರು ಅವ್ರು ಇಡೀ ಜಿಲ್ಲೆಗೆಲ್ಲ ಕೊಡ್ಬೇಕಲ್ಲ, 5 ಕೋಟಿ ಬರೋದು, 5-5 ಲಕ್ಷ. ನಮ್ಮೂರೇ 400 ಊರಲ್ಲ, ಒಂದೊಂದು ಲಕ್ಷ ಕೊಟ್ಟರು 400 ಲಕ್ಷ ಆಗುತ್ತೆ. 10-5 ವರ್ಷ ಬೇಕು. ಚಿಕ್ಕಮಗಳೂರು ಒಂದು ತಾಲೂಕು ಇಲ್ಲಲ್ಲ. ನಾವು ಆಮೇಲೆ ನೋಡಪ್ಪ, ಹಂಚ ಕೊಟ್ಟರೆ 10,000 ಬರ್ತದೆ. ಈ ವರ್ಷ ಈಗ 30 ಲಕ್ಷ ಕೊಟ್ಟವ್ರು ಚೀಟಿಯ, ಈಗ ನಿಮ್ಮ ಮುಂದೆ ಲಾಟ್ರಿ ಹಾಕಿ ಎದ್ದು ಬಿಡೋಣ ಯಾರ್ಯಾರಿಗೆ ಅಂತ. ಯಾಕೆ ಬೇಕು ನಿಮ್ಮ ಗ್ರಾಮಕ್ಕೆ? ಅದಕ್ಕೆ ವಿಶೇಷ. ಯಾಕಂದ್ರೆ ಹರೀಶ್ ಫಂಕ್ಷನ್ ಮಾಡೋದಕ್ಕೆ MP R ಪರವಾಗಿ ನಾವೇ ಹೇಳ್ತಾ ಇದ್ದೀವಲ್ಲ, MP R ಹಂಗಂದ್ರು ಅಣ್ಣ ನಮ್ಮ ಕೋಟ ಅಂತ ಗಲಾಟೆ ಮಾಡ್ಬಿಡಿ ನಿಮ್ಗೆ ಕಳಿಸ್ತೀವಲ್ಲ ಅದ್ರಲ್ಲಿ ಕೊಡ್ಬೇಕು ಅಂತ. ಈಗ ನಂಗೆ ಟಿವಿ ನಾನು ಮೈಕ್ ಹಿಡ್ಕೊತಾರೆ, ಇಲ್ಲ ಇಲ್ಲ ನಾನೇ ಒಪ್ಕೋತೀನಿ ನೀನು.
ಆಯ್ತು, ಖಂಡಿತ MP ಅವರು ಸಹಕರಿಸ್ತಾರೆ, ಬೇರೆ ರೂಪದಲ್ಲಿ ತಂದು ಮಾಡೋಣ, ತಲೆ ಕೆಡಿಸ್ಕೊಬೇಡಿ. ನಿಮ್ಗೆ ಇನ್ನೂ 10 ಲಕ್ಷ ಬೇಕಾದ್ರೂ ಕೊಡಿಸ್ತೀನಿ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಜೆಎಂ ರಾಮಚಂದ್ರ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂಎಲ್ ಹರೀಶ್ ಮಾತನಾಡಿದರು. ಇದೇ ವೇಳೆ ಗ್ರಾಮದಲ್ಲಾಗಬೇಕಾಗಿರುವ ಅಭಿವೃದ್ಧಿ ಕಾರ್ಯಗಳ ಕುರಿತಾಗಿ ಸಂಸದರಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಸಮಾರಂಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಕೆ ಮಂಚೇಗೌಡ, ಮುಖಂಡರಾದ AC Anandkumar, CS Yuvaraj, M Shankar, LP Prakash Gowda, Manjunath, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೇಖರ್, ಸದಸ್ಯರಾದ ಎಂಎಲ್ ಹರೀಶ್, ಗನ್ನಿ ಗಿರೀಶ್ ಸೇರಿ ಇತರರು ಇದ್ದರು.
ಎಲ್ಲ ಎದುರುಗಡೆ ಇದ್ದೀರಿ. ದಯಮಾಡಿ ನಾವು ಇತ್ತೀಚೆಗೆ ಕಾರ್ಯಕ್ರಮದಲ್ಲಿ ನಿಮಗೆ ಕಡಿಮೆ ಕಾಣ್ತಾ ಇಲ್ಲ, ಅದು ಇದು ಅನ್ನೋದಕ್ಕಿಂತನೂ ಪಾರ್ಟಿಯ ಕಾರ್ಯಕ್ರಮ ಸ್ಟಾರ್ಟ್ ಆಗಿಲ್ಲ. ಈ ಮಳವಳ್ಳಿ ಗ್ರಾಮದಿಂದಲೇ ಮೊದಲು ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಸ್ಟಾರ್ಟ್ ಆದ್ಮೇಲೆ ಒಂದ್ಸರಿ TPZP ಅವು ಬಂದಮೇಲೆ ಮುಂದೆ ಸತತವನ್ನು ಹೋಗ್ತೇವೆ. ಈಗ ಇರ್ತಕ್ಕಂಥದ್ದು ನಮ್ಮ ಹರೀಶ್ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ರೈತ ಸಂಘದಲ್ಲೂ ಕೂಡ ಅವ್ರದೇ ಆದ ರೈತರ ಪರ ಹೋರಾಟ ಮಾಡ್ತಾ ಈ ಗ್ರಾಮಕ್ಕೆ ಒಂದ್ಸರಿ ಗ್ರಾಮ ಪಂಚಾಯತಿ ಸದಸ್ಯರಾದರೆ ಯಾವುದೇ ಗ್ರಾಮದಲ್ಲಿ ಮುಂದಿನ ಸರಿ ಗ್ರಾಮದ ಹೊತ್ತಿಗೆ ಪಂಚಾಯತಿ ಒಟ್ಟಿಗೆ ಎಗೇನೆಸ್ಟು ನಾನು ಬರಲ್ಲ, ನೀವೇ ಕರ್ಕೊಂಡೋಗಿ ಮಾತಾಡ್ಕೊ ಬರೋಣ ಹಾಗೆ ಹೀಗೆ ಅಂತಕ್ಕಂಥ ಮಾತು ನಿಂತು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಾನು ಮಾಡಿರೋ ಸಾಧನೆನ ನೋಡಿ ಗ್ರಾಮಕ್ಕೆ ನನ್ನದೇ ಆದ ಕೊಡುಗೆನ ಕೊಟ್ಟಿದ್ದೀನಿ ಅಂತ ಕರೆದು ಮಾಡೋದ್ರಲ್ಲಿ ಹರೀಶ್ ಅವ್ರು ಮೊದಲನೇದಾಗಿದ್ದರೆ ಅವ್ರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ, ಈ ಗ್ರಾಮದಲ್ಲಿ ಏನೇ ಇರಲಿ ಯಾವಾಗಲೂ ಕೂಡ ನಮ್ಮಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನು ಒಗ್ಗಟ್ಟಾಗಿ ಒಟ್ಟಿಗೆ ಇದ್ದು ನಮ್ಮನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಕಂಡಂಥ ಗ್ರಾಮ. ನಾವು ಯಾವುದೇ ಚುನಾವಣೆಗೆ ಬರಲಿ ಇನ್ನೊಂದಕ್ಕೆ ಬರಲಿ ಈ ಗ್ರಾಮದಲ್ಲಿ ಆರ್ಥಿಕವಾಗಿ ಅಥವಾ ಇನ್ನೊಂದರಲ್ಲಿ ಸದೃಢವಾಗಿರ್ತಂಥ ವ್ಯಕ್ತಿಗಳು ಇಲ್ಲದೇ ಇದ್ರೂ ಕೂಡ.
ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿ ಕೇಂದ್ರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಣ ಕಲಿತ 2000-2001ನೇ ಸಾಲಿನ ಎಸ್ಎಸ್ಎಲ್ಸಿ ಹಳೆಯ ವಿದ್ಯಾರ್ಥಿಗಳಿಂದ ಅಕ್ಷರ ಕಲಿಸಿದ ಗುರುವರ್ಯರಿಗೆ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ರಾಷ್ಟ್ರೀಯ ಹೆದ್ದಾರಿಯ ನುಗ್ಗೇಹಳ್ಳಿ ಕ್ರಾಸ್ನಲ್ಲಿರುವ ಟ್ರಾವೆಲರ್ಸ್ ಎಸ್ಕೇಪ್ ಹೋಟೆಲ್ನಲ್ಲಿ 2000-2001ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಓದಿದ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಳೆ ವಿದ್ಯಾರ್ಥಿಗಳು ಕೂಡಿ ಆಯೋಜಿಸಿದರು. ಗುರುವಂದನೆ ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನೆ ಸ್ವೀಕರಿಸಿ ಮಾತನಾಡಿದ ಸರ್ಕಾರಿ ಪ್ರೌಢಶಾಲೆಯ 2000-2001ನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಹಾಗೂ ಹಾಲಿ ಶಿಕ್ಷಣ ಇಲಾಖೆಯ ಡಿಎಸ್ಇಆರ್ಟಿ ಸಹಾಯಕ ನಿರ್ದೇಶಕಿ ಟಿಎನ್ ಭಾನುಮತಿ ಮಾತನಾಡಿ, ಗುರು ಶಿಷ್ಯರ ಸಂಬಂಧ ಅಂತ್ಯಗೊಂಡು 25 ವರ್ಷಗಳೇ ಕಳೆದಿವೆ. ಆದರೂ ತನ್ನ ನೆಚ್ಚಿನ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮದ ಮೂಲಕ ಗೌರವ ಸಲ್ಲಿಸುತ್ತಿರುವುದು ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಮೇಲಿರುವ ಗೌರವ, ಪ್ರೀತಿಯನ್ನ ತೋರುತ್ತದೆ. ಗುರು ಶಿಷ್ಯರ ಸಂಬಂಧ ಎಂದಿಗೂ ಕೊನೆಗೊಳ್ಳುವ ಬಾಂಧವ್ಯವಲ್ಲ, ಅದೊಂದು ಪವಿತ್ರವಾದ ಸಂಬಂಧವಾಗಿದೆ. ಆಧುನಿಕ ಕಾಲಘಟ್ಟದಲ್ಲಿ ಆಧುನಿಕತೆ ಬೆಳೆದಂತೆ ಎಲ್ಲವೂ ಬದಲಾಗ್ತಿದೆ. ಆದರೆ ಇವತ್ತಿನ ಇಂತಹ ಪರಿಸ್ಥಿತಿಯಲ್ಲಿ ಕಳೆದ 25 ವರ್ಷಗಳ ನಂತರ ಶಿಕ್ಷಕರು ಹಾಗೂ ಹಳೆ ವಿದ್ಯಾರ್ಥಿಗಳನ್ನು ಒಂದೆಡೆ ಸೇರಿಸುವ ಮೂಲಕ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಆಯೋಜಿಸುವುದು ಹೆಚ್ಚು ಖುಷಿ ತರಿಸಿದೆ ಎಂದರು. 2000-2001ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ 75%ರಷ್ಟು ಫಲಿತಾಂಶ ಬಂದಿತ್ತು. ಇಂದಿಗೂ ನಾನು ಫಲಿತಾಂಶವನ್ನು ಮರೆತಿಲ್ಲ. ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿದರೆ ಮಕ್ಕಳ ಭವಿಷ್ಯ ರೂಪುಗೊಳ್ಳಲು ಸಾಧ್ಯ ಎಂದರು. ನಿವೃತ್ತ ಶಿಕ್ಷಕ ಎಂಸಿ ಹಲಗೇಗೌಡ ಮಾತನಾಡಿ, ಶಾಲೆಯ 2000-2001ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆವತ್ತಿನ ಕಾಲದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇತ್ತು. ಗ್ರಾಮೀಣ ಪ್ರದೇಶದಲ್ಲಿ ಬಡತನವಿದ್ರೂ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಲೆಂದು ಜನರು ಕೂಲಿ ಮಾಡಿ ಓದಿಸ್ತಿದ್ರು. ಹಳೆಯ ನೆನಪುಗಳು ಎಂದೂ ಮಾಸುವುದಿಲ್ಲ ಎಂದರು. ಇನ್ನು ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಎಂಬ ಶೀರ್ಷಿಕೆಯಲ್ಲಿ ಗುರು ಶಿಷ್ಯರ ಸಮಾಗಮ ಕಾರ್ಯಕ್ರಮದಲ್ಲಿ ಪ್ರತಿ ಶಿಕ್ಷಕರನ್ನ ಮಾತನಾಡಿಸಿ ಅವರ ಸಲಹೆ ಮಾರ್ಗದರ್ಶನದ ಜೊತೆಗೆ ನಿವೃತ್ತಿಯ ಜೀವನದ ನಂತರ ಅವರು ಯಾವ ರೀತಿ ಜೀವನ ಸಾಗಿಸುತ್ತಿದ್ದಾರೆ, ಜೊತೆಗೆ ಮುಂಬರುವ ದಿನಗಳಲ್ಲಿ ನಾವು ಯಾವ ರೀತಿ ನಡೆದುಕೊಳ್ಳಬೇಕು ಎನ್ನುವ ಕುರಿತು ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರಿಂದ ಸಲಹೆ ಸೂಚನೆಗಳನ್ನು ಪಡೆದರು. ಕಾರ್ಯಕ್ರಮದಲ್ಲಿ ತಮ್ಮ ನೆಚ್ಚಿನ ಶಿಕ್ಷಕರಾದ TN Bhanumathi, BB Basavarajegowda, MC Halagegowda, Suryanarayan, P Ramaswamy, Rangaswamy, MR Anitha Kumari, J Hiriyanna, HS Satish, Manjunath, GV Vijayakumari ಅವರುಗಳನ್ನು ಹಳೆಯ ವಿದ್ಯಾರ್ಥಿಗಳು ಹೃದಯಪೂರ್ವಕವಾಗಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರು ಹಾಗೂ ತನ್ನ ಒಡನಾಡಿಗಳ ಕುರಿತು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಇದೆ. ಏನ್ ನೆನ್ಕೋಬೇಕು ಅಂತ ಅಂದ್ರೆ, ನಾನು ಮಿಡ್ಲ್ ಸ್ಕೂಲ್ ಮುಗಿಸಿ ಹೈಸ್ಕೂಲಿಗೆ ಬಂದ ಚಡ್ಡಿ ಹಾಕೊಂಡು ಪ್ರೇಯರ್ ನಿಂತ್ಬಿಟ್ಟಿದ್ದೆ. ಸೊ ನಮಗೆ ಹೈಸ್ಕೂಲ್ ಅಂದ್ರೆ ಪ್ಯಾಂಟ್ ಹಾಕಿ ಬರ್ಬೇಕು ಅನ್ನೋ ಒಂದು ಇದೇ ಇಲ್ಲ, ಕಾನ್ಸೆಪ್ಟೇ ಇಲ್ಲ ಅವಾಗ. ಸೊ ಆ ಮಟ್ಟಕ್ಕಿದ್ದವರು ಈ ಒಂದು ಕಂಪ್ನಿ ಅಡ್ಮಿನ್ ಆಗಿದ್ದೀನಿ ಅಂದ್ರೆ, ಸೊ ನಮ್ಮನ್ನು ಬೆಳೆಸಿದ್ದಾರೆ, ಈ ಮಟ್ಟಕ್ಕೆ ಬಂದಿದ್ದೀವಿ. ಏಯ್ತಲ್ಲಿ ನಾನು ಆಕ್ಚುಲಿ ಫೇಲ್ ಆಗಿದ್ದೆ. ಸೊ ಇಲ್ಲೇ ಒಬ್ರು ಕ್ಲಾಸ್ ಟೀಚರ್ ಇದ್ದಾರೆ, ಅವ್ರು ಏನ್ ಮಾಡಿದ್ರು ಅಂತ ನಾನು ಹೇಳೋದಿಲ್ಲ. ಸೊ ನಾನು ಅವತ್ತು ಫೇಲ್ ಆಗಿದ್ರೆ ದನ ಕಾಯ್ತಾ ಇದ್ದೆ ಏನೋ ಗೊತ್ತಿಲ್ಲ. ಅವತ್ತು ನಾನು ಪಾಸ್ ಮಾಡಿ ಈ ಮಟ್ಟಕ್ಕೆ ಇವತ್ತೊಂದು ಕಂಪ್ನಿ ಅಡ್ಮಿನ್ ಆಗಿ ಒಂದು ಟ್ರಾವೆಲ್ಸ್ ನಡೆಸ್ತಾ ಇದ್ದೀನಿ.
ನಮಸ್ಕಾರ.
ಎರಡು ಮಾತು ನಮಸ್ಕಾರ.
ಮಂಜುಳ ಬಂದಿಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಯಾಕೆಂದ್ರೆ ಅವಳು ನಾನು ಎಲ್ಲಾ ನಂಬರ್ನು ಕಲೆಕ್ಟ್ ಮಾಡಿ ಈ 4 ಇಯರ್ಸ್ ಬ್ಯಾಕೆ ನಮ್ಗೆ ಗುರುವಂದನೆ ಪ್ರೋಗ್ರಾಮ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು. ಸೊ ಅವಳು ಸ್ವಲ್ಪ ಬೇಜಾರಾಗಿದ್ದು ಬರಕ್ಕಾಗಿಲ್ಲ. ನಮ್ ಕಡೆಯಿಂದ ಎಲ್ಲರಿಗೂ ಕ್ಷಮೆ ಇರಲಿ. ಅವಳು ಬಂದಿಲ್ಲ ಅನ್ನೋದಕ್ಕೆ, ಅವಳು ಬಂದಿಲ್ಲ ಅಂದ್ರೆ ಸೊ ನಾನು ಬರ್ತಾ ಇರ್ಲಿಲ್ಲ, ಬರ್ತೀನಿ ಅಂತ ಅಂದಿದ್ದು. ನಮ್ ಕಡೆಯಿಂದ ಕ್ಷಮೆ ಇರಲಿ. ಯಾರು ಟೀಚರ್ಸ್ಗಳು ಬೇಜಾರು ಮಾಡ್ಕೋಬಾರ್ದು, ಆಯ್ತಾ? Thank you. ಅಂದ್ರೆ ಸ್ವಲ್ಪ ಅವಳಿಗೆ ಯಾಕೋ ಬೇಜಾರಾಯ್ತು, ಬರ್ತೀನಿ ಅಂತ ಹೇಳಿ.
ಓಕೆ, ಈ ಕಡೆ ನೋಡಿ. ಓಕೆ, ಸ್ಮೈಲ್ ಇರಲಿ, ಹಾಗೆ ಇರಿ.
ತುಂಬಾ ಹೊತ್ತು ಕೂತಿರ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ. ರೆಕಾರ್ಡಿಂಗ್ ಮಾಡಿ.
ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡುವ ಮಗಳೇ, ಉಗೆಯನ್ನಿ ಅನ್ನದಾನಿ ಹೆಚ್ಚೊಪ್ಪೆಲ ಮಾಡೋ ಭೈರವ.
ತಂದ್ಕೊಟ್ಟಿದ್ದು ನೀವು. ನನಗೆ ಈಗಲೂ ನೆನಪಿದೆ, ಆ ಸಮಯದಲ್ಲಿ ನಾನು ಶ್ರೀಕಂಠಯ್ಯನವ್ರು ಏನಿದ್ರು ಆವಾಗ ಅವ್ರ ಕಡೆಯಿಂದ ನನಗೆ ಆನರ್ ಆಗಿತ್ತು, ನನಗೆ ಇನ್ನೂ ನೆನಪಿದೆ. ಹಾಗಾಗಿ ನಿಮ್ಮೆಲ್ರಿಗೂ ಸಹ, ನಮ್ಮ ಶಿಕ್ಷಕರಿಗೆ ಮತ್ತೆ ನಿಮ್ಮೆಲ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಆಗ ವಿದ್ಯಾರ್ಥಿಗಳಿದ್ದಂತಹ ಒಂದು ಏನು ಗುರು ಮತ್ತೆ ವಿದ್ಯಾರ್ಥಿಗಳ ಒಂದು ಬಾಂಧವ್ಯ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ನಾವು ಕಾಣ್ತಾ ಇಲ್ಲ. ಸೊ ಇದಕ್ಕೆ ಪ್ರಸ್ತುತ ಇನ್ನು ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ MNA ಚೆನ್ನಾಗಿ ಗೊತ್ತಿದೆ. ಅದು ಎಸ್ಪೆಷಲಿ ಇನ್ ಹಾಸನ್ ಟೌನ್ ಅಲ್ಲಿ ಯಾವ ರೀತಿ ಅವರು ಆ ಒಂದು ಹೆಣ್ಣು ಮಕ್ಕಳ ಶಾಲೆನಲ್ಲಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಈ ಸಂದರ್ಭದಲ್ಲಿ ನೀವೆಲ್ಲರೂ ಸಹ ಪುಣ್ಯವಂತರು. ಈ ರೀತಿಯ ನಮ್ಮೆಲ್ಲ ಒಂದು ಶಿಕ್ಷಕ ಬಳಗವನ್ನ ನಿಮ್ ಜೊತೆನಲ್ಲಿ ನೀವು ಸಹಕಾರವನ್ನ ಪಡ್ಕೊಂಡಿದ್ದಕ್ಕಾಗಿ, ಹಾಗೆ ನೀವು ಅಷ್ಟೇನೆ ಉತ್ತಮವಾದಂತ ರೀತಿನಲ್ಲಿ ನಮ್ ಜೊತೆ ಸ್ಪಂದಿಸಿದ್ದೀರಾ. ಆ ಸಮಯದಲ್ಲಿ ನಾವು ಭೈರಪ್ಪ ಸರ್ ಅವ್ರಿಗೂ ಸಹ ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ, ವಾರ್ಷಿಕೋತ್ಸವ ಕಾರ್ಯಕ್ರಮ. ನೋಡಿ, ಅದೆಲ್ಲ.
ನನಗೆ ಗೊತ್ತಿಲ್ಲ, ಏನಾರು ನೀವೇನಾರು ಕಲ್ತಿದ್ರೆ ಅದೊಂದು ಸ್ವಲ್ಪ ನಾನು ಪರವಾಗಿಲ್ಲ, ನಾನು ಸ್ವಲ್ಪ ನೆನ್ಪಿಟ್ಕೋಬೋದು. ಏನಾದ್ರು ಕಲ್ತ್ಕೊಂಡಿದ್ರೆ ನಿಮ್ಮಿಂದ ನನ್ನಿಂದ ಅಂತ ಅನ್ಕೊಂತೀನಿ. ನಾನು ಈ ಶಾಲೆಯಲ್ಲಿ ಎಲ್ಲ ಥರದ ಕೆಲಸವನ್ನು ನಿರ್ವಹಿಸಿದ್ದೀನಿ. ಒಂದು ಲೆಕ್ಕದ ಮೇಷ್ಟಾಗಿ, ಇನ್ನೊಂದು ಲೆಕ್ಕಕ್ಕೆ ಮೇಷ್ಟಾಗಿ, ಇನ್ನೊಂದು ವಿಜ್ಞಾನಕ್ಕೆ ಮೇಷ್ಟಾಗಿ, ಇನ್ನೊಂದು ಪ್ರಭಾರಿ ಮುಖ್ಯ ಶಿಕ್ಷಕನಾಗಿಯೂ ಕೆಲಸ ಮಾಡಿದ್ದೀನಿ. ಈ ಲೆಕ್ಕದ ಮೇಷ್ಟ್ರು ಅಂದರೆ ನಿಮ್ಗೆ ಗೊತ್ತಿಲ್ಲ ಬಹುಶಃ, ಲೆಕ್ಕದ್ದಲ್ಲ, ಲೆಕ್ಕದ ಮೇಷ್ಟ್ರು ಅಂದರೆ ಗಣಿತ ಹೇಳ್ಕೊಡೋರು. ಲೆಕ್ಕದ ಮೇಷ್ಟ್ರು ಅಂದರೆ ಇಲ್ಲಿ ಸಂಬಳ ತಗೊಂಡು ಎಲ್ಲಿ ಬಾಗೂರಲ್ಲಿ ಬೇರೆ ಸ್ಕೂಲಲ್ಲಿ ಪಾಠ ಮಾಡಿದ್ದೀನಿ. ನಾನು ಒಂದು 3 ಸ್ಕೂಲ್ ಹಾಕಿದ್ದು, ನನಗೆ ಚೇಂಜ್ ಮಾಡಿದ್ದು. ಒಂದು Kembalu, Bhairapura, government high school Channapatna, 3 ಕಡೆಗೂ ಹೋಗಿ ಕೆಲಸ ಮಾಡಿರೋದು. ಅದರಿಂದ ಇಲ್ಲಿ ಸಂಬಳ ತಗೊಂಡಿದ್ದು.
ಸುಮ್ಮನೆ ಆಗಲ್ಲ. ಅವನು ತ್ಯಾಗ, ಸಾಹಸ ಎಲ್ಲವೂ ಅವನಲ್ಲಿ ಇರಬೇಕು. ಒಬ್ಬ ಮಾಡದೇ ಇದ್ರು ಅವ್ನು ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಛಲ ಅವನಿಗಿರಬೇಕು. ಹಾಗಾಗಿ ಎಷ್ಟು ಕಷ್ಟಪಟ್ಟಿದ್ರಂತ ಆ ನಾಯಕರುಗಳಿಗೆ ಮತ್ತು ನೀವೆಲ್ಲ ಸಹಕರಿಸಿದ್ರಲ್ಲ ಅವರಿಗೆ, ಅದು ತುಂಬ ಮೆಚ್ಚುಗೆ ಆಗುವಂಥದ್ದು. ಎಷ್ಟು ಕೈಲಾಗದಷ್ಟು ನೀವು ಸಹಾಯ ಮಾಡಿದ್ರೆ, ಮತ್ತು ಯಾರ್ಯಾರು ಎಷ್ಟೆಷ್ಟು ದಿನಗಳು ಬಂದು ಓಡಾಡಿದ್ರಿ ಅವೆಲ್ಲ ಗೊತ್ತು. ಹಾಗಾಗಿ ಇವರು 4-5 ಜನ ಎಲ್ಲ ಊರನ್ನು ಸುತ್ತಿದ್ದಾರೆ. ಸಂತೋಷ, ಆಗ ಪ್ರಕಾಶ, ಗೌರಿ, ಇವರು 5-6 ಜನ ಬಂದಿದ್ರು, ಹಳ್ಳಿಹಳ್ಳಿಗೆಲ್ಲ ಸುತ್ತಿದ್ದಾರೆ ಪಾಪ. ನಿಮ್ಮನ್ನೆಲ್ಲನೂ ಭೇಟಿ ಆಗಿದ್ದಾರೆ. ಫೋನ್ ಇದೆ, ಅದ್ರನ್ನ ಸ್ವಲ್ಪ ಕಷ್ಟ ಏನಿಲ್ಲ. ಆದರೂ ಅಲ್ಲಿ ಸ್ಪಂದಿಸ್ಬೇಕಲ್ಲ ನಿಮ್ಗೆ, ಅದು ಫೋನಲ್ಲಿ ಮಾತಾಡೋಕ್ಕೂ ಸ್ವಲ್ಪ ಕಷ್ಟ ಇದೆ.
ಭಕ್ತ ಹಾಗೂ ದೇವರ ಮಧ್ಯೆ ಸಂಪರ್ಕ ಸೇತುವೆಯಾಗಿ ಪ್ರಮುಖ ಪಾತ್ರ ವಹಿಸುವಲ್ಲಿ ಅರ್ಚಕರ ಸೇವೆ ಶ್ಲಾಘನೀಯ ಎಂದು ನೊಣಬನಕೆರೆ ಕಾಡುಸಿದ್ದೇಶ್ವರ ಮಠದ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಸ್ವಾಮೀಜಿ ಹೇಳಿದರು.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ವೀರಶೈವ ಲಿಂಗಾಯತ ಪುರೋಹಿತರ ಸೇವಾ ಟ್ರಸ್ಟ್ ಅನ್ನು ಉದ್ಘಾಟಿಸಿ ಮಾತನಾಡಿ, ಶ್ರೀಗಳು ಪುರದ ಹಿತ ಕಾಪಾಡುವ ವ್ಯಕ್ತಿಯೇ ಪುರೋಹಿತ ಎಂದು ಆಶೀರ್ವಚನ ನೀಡಿ, ಕಾಗೆಯು ನವಿಲಾಗಲು ಸಾಧ್ಯವಿಲ್ಲ, ಹಾಗೆಯೇ ಜಂಗಮ ಮೂರ್ತಿ ವಂಶ ಹೊರತುಪಡಿಸಿ ಬೇರಾರು ಅರ್ಚಕರಾಗಲು ಸಾಧ್ಯವಿಲ್ಲ. ಆಗಮನ ವಿದ್ಯೆ ಕಲಿತವರಷ್ಟೇ ಅರ್ಚಕರಲ್ಲ, ಅದು ಸರ್ಕಾರ ಇಲ್ಲವೇ ಇಲಾಖೆಯ ಒಂದು ನಿಯಮವಷ್ಟೇ. ಆದರೆ ಪೂರ್ವಕಾಲದಿಂದಲೂ ವಂಶ ಪಾರಂಪರಿಕವಾಗಿ ದೇವರ ಸೇವೆ ಸಲ್ಲಿಸುತ್ತಾ ಬಂದಿರುವ ಪ್ರತಿಯೊಬ್ಬರೂ ಅರ್ಚಕರೇ ಸರಿ ಎಂದರು. ಜಂಗಮಮೂರ್ತಿ ವಂಶವು ಪಾರಂಪರಿಕವಾಗಿ ಅರ್ಚಕ ವೃತ್ತಿ ನಿರ್ವಹಿಸುತ್ತಿದ್ದು, ಸಮಾಜದ ಏಳ್ಗೆಗೆ ಹಾಗೂ ಪವಿತ್ರತೆಯ ಸಲುವಾಗಿ ತಮ್ಮ ಬದುಕನ್ನ ಮುಡುಪಾಗಿಟ್ಟು ದೇವರ ಸೇವೆಯನ್ನೇ ದೈನಂದಿನ ಚಟುವಟಿಕೆಯಾಗಿ ಮಾಡಿಕೊಂಡಿರುವುದು ಶ್ಲಾಘನೀಯ ಸಂಗತಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ ಅವರು, ಪೂರ್ವಕಾಲದಿಂದಲೂ ಭಾರತೀಯ ಸಂಸ್ಕೃತಿಯಲ್ಲಿ ಪುರೋಹಿತ್ಯ ಹಾಗೂ ಅರ್ಚಕ ವೃತ್ತಿಗೆ ಐತಿಹಾಸಿಕ ಮತ್ತು ಮಹತ್ವದ ಸ್ಥಾನಮಾನವಿದೆ. ರಾಜ ಮಹಾರಾಜರು ದೇವರ ಪೂಜೆಯ ಜೊತೆಗೆ ಗುರುಗಳ ಮಾರ್ಗದರ್ಶನ ಪಡೆಯುತ್ತಿದ್ರು ಎಂದು ತಿಳಿಸಿದರು. ಮನಸ್ಸು ಶುದ್ಧತೆಯಿಂದ ಕೂಡಿದ್ರೆ ಮಾಡುವ ಕೆಲಸದಲ್ಲಿ ಯಶಸ್ಸು ಸಿಗಲಿದ್ದು, ಸಾಧನೆಯ ಗುರಿಯು ಸುಲಭವಾಗಿದೆ. ಶಿಸ್ತು, ಶ್ರದ್ಧೆ ಹಾಗೂ ಭಕ್ತಿ ಭಾವದೊಂದಿಗೆ ದೈವವನ್ನ ಆರಾಧಿಸಿದರೆ ಸಕಲವೂ ಪ್ರಾಪ್ತಿಯಾಗಲಿದೆ. ದೇವರ ಪಾದದಲ್ಲಿ ಮುಕ್ತಿಯು ಲಭಿಸಲಿದೆ ಎಂದರು. ಶ್ರೀ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ವೀರಶೈವ ಲಿಂಗಾಯತ ಪುರೋಹಿತ ಸೇವಾ ಟ್ರಸ್ಟ್ನ ಪದಗ್ರಹಣ ನಡೆಯಿತು. ಸಮಾರಂಭದಲ್ಲಿ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಶ್ರೀ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ನವಿಲೆ ಪರಮೇಶ್, ಮುಜರಾಯಿ ದೇವಾಲಯ ಅರ್ಚಕ ಸಂಘದ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಶ್ರೀಧರ್ ಮೂರ್ತಿ, ತಾಲೂಕು ಬಿಜೆಪಿ ಮುಖಂಡರಾದ ಚಿದಾನಂದ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಗಂಗೇಗೌಡ, ನೂತನ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ರೇಣುಕಾರಾಧ್ಯ ಶಂಕರ್ ಪ್ರಸಾದ್, ಅಧ್ಯಕ್ಷರಾದ ಸಿದ್ದೇಶ್, ಉಪಾಧ್ಯಕ್ಷರಾದ ರುದ್ರೇಶ್, ಮಲ್ಲಿಕಾರ್ಜುನ, ಪ್ರಧಾನ ಕಾರ್ಯದರ್ಶಿ ಸಾನಂದ್ ಶಾಸ್ತ್ರಿ, ಖಜಾಂಚಿ ಪುರರುದ್ರೇಶ್, ನಿರ್ದೇಶಕರಾದ ಕಿರಣ್, ಸಿದ್ದಲಿಂಗಾರಾಧ್ಯ, ಸಿದ್ದಲಿಂಗಸ್ವಾಮಿ, ವಿಶ್ವನಾಥ್, ನಾಗೇಶ್, ವೇದಮೂರ್ತಿ, ಕಾರ್ತಿಕ್ ಮತ್ತು ಬಸವರಾಜ್ ಹಾಗೂ ಇತರರು ಇದ್ದರು.
ಪರಿಪೂರ್ಣವಾಗಿರ್ತಕ್ಕಂಥ ಶೋಷಣೆ, ಪಾಲನೆ, ಅರ್ಚನೆ, ಅರ್ಪಣದ ಅನುಭವದಲ್ಲಿ ಮೂಲಕರ್ತರು ಅದರ ಸಾಧನೆಯಲ್ಲಿರ್ತಕ್ಕಂಥ ಶಾಸ್ತ್ರಿಗಳು. ಆ ಶಾಸ್ತ್ರಿಗಳ ಸಂಘವನ್ನು ಇಲ್ಲಿ ಉದ್ಘಾಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಶಾಸ್ತ್ರಿಗಳೆಲ್ಲರೂ ಅತಿ ಮುಖ್ಯ ಅಂತಕ್ಕಂಥ ಸನ್ನಿವೇಶ ತಮ್ಮೆಲ್ಲರಿಗೂ ಅನುಭವದಲ್ಲಿ ಇರ್ತಕ್ಕಂಥದ್ದು. ನಾವೇನೋ ಧರ್ಮಶಾಸ್ತ್ರ ಮಾಡ್ತೇವಪ್ಪ ಅಂದ್ರೆ ಮುಹೂರ್ತ ಮುಂದವಾಗಿ ದೇವಾನ ದೇವತೆಗಳು 108 ಅಧಿದೇವತೆಗಳದಾರಪ್ಪ ಅಂದ್ರೂ ಮೊದಲು ಯಾರು ಪೂಜೆ ಮಾಡ್ತೀರಿ? ಗಣಪತಿ ಪೂಜೆ ಮಾಡ್ತೀರಿ. ಆ ಗಣಪತಿಯನ್ನು ಆಹ್ವಾನ ಮಾಡ್ಕೋಬೇಕು, ಗಣಪತಿಯನ್ನು ಸ್ಥಾಪನೆ ಮಾಡ್ಕೋಬೇಕು, ಗಣಪತಿಯನ್ನು ನಾವು ಅರ್ಚನೆ ಮಾಡಬೇಕಂದ್ರೆ ಅದಕ್ಕೆ ಮೂಲತಃ ಅರ್ಚಕರು ಬೇಕು. ಶಾಸ್ತ್ರಿಗಳಿಲ್ಲದೆ ಏನು ಕೆಲಸ ಮಾಡೋಕ್ಕಾಗಂಗಿಲ್ಲ.
ಶಾಸ್ತ್ರಿಗಳ ಮೂಲತಃ ಇರತಕ್ಕಂಥ ಸನ್ನಿವೇಶ ಮನುಕುಲಕ್ಕೆ, ಮಾನವನ ಒಂದು ಉದ್ಧಾರಕ್ಕೆ ಶಾಸ್ತ್ರಿಗಳು ಮುಖ್ಯ. ಹುಟ್ಟಿಗೂ ಬೇಕು, ಸಾವಿಗೂ ಬೇಕು, ಮದುವೆಗೂ ಬೇಕು, ದೀಕ್ಷೆಗೂ ಬೇಕು. ಗಾದೆ ಹೇಳ್ತಾರೆ, ಅರ್ಕಟ್ಟು ಮರಕಟ್ಟು ಮರಕ ಮೂರ್ಕಟ್ಟು ಹೆಡಮುರ್ಗಿ ಕಟ್ಟು ಅಂತ. ಅರ್ಕಟ್ಟು ಅಂತಕ್ಕಂಥ ಸನ್ನಿವೇಶವನ್ನು ನಾವು ನೋಡಿದಾಗ ಮಗು ಹುಟ್ಟಿದ ತಕ್ಷಣ ತೊಟ್ಲ ಕಟ್ತೀವಿ, ನಾಮಕರಣ ಮಾಡಬೇಕು ಅಂದರೂ ಕೂಡ ಶಾಸ್ತ್ರಿಗಳ ಬೇಕು.
ಚನ್ನರಾಯಪಟ್ಟಣ ತಾಲೂಕು ಕಸ್ಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಯಾಚನಹಳ್ಳಿ ಜಯಣ್ಣನವರ ಹುಟ್ಟುಹಬ್ಬವನ್ನು ಅವರ ಸ್ನೇಹಿತರುಗಳು ಕೂಡಿ ಸಂಭ್ರಮದಿಂದ ಆಚರಣೆ ಮಾಡಿದರು. ತಾಲೂಕಿನ ಜೆಡಿಎಸ್ ಮುಖಂಡ ಯಾಚನಹಳ್ಳಿ ಗ್ರಾಮದ ಬೋರ್ವೆಲ್ ಜಯಣ್ಣನವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅವರ ಸ್ನೇಹಿತರು ಮತ್ತು ಅಭಿಮಾನಿಗಳು ಸೇರಿ ಚನ್ನರಾಯಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಅವರನ್ನು ಸನ್ಮಾನಿಸಿ ಕೇಕ್ ತಿನ್ನಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಬ್ಲೂ ಲೈನ್ಸ್ ಗ್ರೂಪ್ ಮಾಲೀಕರಾದ ಮರುವನಹಳ್ಳಿ ದೇವರಾಜ್, ಜೆಡಿಎಸ್ ಯುವ ಮುಖಂಡರಾದ ಕುರುವಂಕ ಅನಿಲ್ ಕುಮಾರ್, ಮರುವನಹಳ್ಳಿ ಸಂತೋಷ್, ಚಿಕ್ಕಮತಿಘಟ್ಟ ಮೋಹನ್ ಕುಮಾರ್, ಗುಲಸಿಂದ ರಮೇಶ್, ಶಿವೇಗೌಡ ಮುಂತಾದವರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸರ್ಕಾರದ ಗ್ಯಾರಂಟಿಗಳ ಹೆಚ್ಚು ಪ್ರಚಾರದಿಂದ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಗೆಲುವಿಗೆ ಮುಂದಾಗುವಂತೆ ಕಾರ್ಯಕರ್ತರಿಗೆ ಕರೆ ಕೊಟ್ಟ ಸಂಸದ ಶ್ರೇಯಸ್ ಪಟೇಲ್. ತಾಲೂಕಿನ ಮಲ್ಲೇನಹಳ್ಳಿಯಲ್ಲಿ ನಡೆದ ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ಹೇಳಿಕೆ. ತಾಲೂಕಿನ ಬಾಗೂರು ಪ್ರೌಢಶಾಲೆಯಲ್ಲಿ ಕಲಿತ 2000 2001ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನೆ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಪಟ್ಟಣದ ಟ್ರಾವೆಲರ್ಸ್ ಎಸ್ಕೇಪ್ ಹೋಟೆಲ್ನಲ್ಲಿ ಅದ್ದೂರಿ ಆಚರಣೆ. ಅಕ್ಷರ ಕಲಿಸಿದ ಗುರುಗಳಿಗೆ ಅಭಿನಂದನೆ, ಅವರ ಯೋಗಕ್ಷೇಮ ವಿಚಾರಿಸಿದ ವಿದ್ಯಾರ್ಥಿಗಳು. ಹಾಗೂ ತಾಲೂಕಿನಲ್ಲಿ ನೂತನವಾಗಿ ಆರಂಭಿಸಲಾಗಿರುವ ವೀರಶೈವ ಲಿಂಗಾಯತ ಪುರೋಹಿತರ ಸೇವಾ ಟ್ರಸ್ಟ್ ಅನ್ನು ಉದ್ಘಾಟಿಸಿದ ನೊಣವಿನಕೆರೆ ಕಾಡುಸಿದ್ದೇಶ್ವರ ಮಠದ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಸ್ವಾಮೀಜಿ. ಟ್ರಸ್ಟ್ನ ಮೂಲಕ ವೀರಶೈವ ಅರ್ಚಕರ ಕಷ್ಟ ನೀಗುವಂತಾಗಲಿ ಎಂದರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.